ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳನ್ನು ಯಾರನ್ನು ಇದ್ರ ಬಗ್ಗೆ ಕೇರ್ ಮಾಡವಲ್ರು, ಒಬ್ಬ ಅಧಿಕಾರಿಗಳನ್ನು ಕೇರ್ ಮಾಡವಲ್ರು. ಮಳೆ ಸುಮಾರು ಒಂದು ವಾರದಿಂದ ಒಂದು ವಾರದ 10 ದಿನಗಳಿಂದನೂ ಕಂಟಿನ್ಯೂ ಆಗಿ ರಾತ್ರಿ ಅನ್ನೋದೇ ಹಗಲು ಅನ್ನೋದೇ ಕೂಡ ಮಳೆ ಸುರಿತಿರೋದ ಕಾರಣದಿಂದ ಅದೇ ಹಂಗಾಗಿ ಇದೆಲ್ಲ ಇಷ್ಟು ಹಿಂಗೆಲ್ಲ ಆಗಿರೋದು, ಅವಾಂತರ ಆಗಿರೋದು.
ನಿಮ್ಮ ಗಮನಕ್ಕೆ ಗಮನಕ್ಕೆ.
ಪರಿಹಾರ ಕೊಡಬೇಕು. ನಾವು ರೈತರಿಗೆ ಕೇಳೋದದ ಕೇಳ್ತೀವಿ, ರೈತರುಗಳು ಯಾರು ಕೇಳಕ್ಕೆ ತಯಾರಿಲ್ಲ. ನೀವು ಸುಮಾರು ಒಂದು ವಾರ ಆಯ್ತು, ಒಂದು ವಾರ ಆದ್ರೂ ಯಾರು ಅಧಿಕಾರಿಗಳು ಬರವಲ್ರು, ಯಾರು ಬರವಲ್ರು. ಇದ್ರ ಹೆಂಗಾಯ್ತು ಏನಾಯ್ತು ಅಂತ ಕೇಳೋಕೆ ತಯಾರಿಲ್ಲ. ಕೂಡಲೇ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸ್ಥಳೀಯರು ಹಾಗೂ ಅಧಿಕಾರಿಗಳು, DC ಆಗಲಿ, ತಹಸೀಲ್ದಾರ್ ಆಗಲಿ, RI ಆಗಲಿ, VA ಆಗಲಿ, ಈ ಕೂಡಲೇ ಬಂದು ಅದನ್ನು ಪರಿಶೀಲಿಸಿ ಪರಿಹಾರ ಕೊಡೋಂಥದ್ದು ವ್ಯವಸ್ಥೆಯನ್ನು ಮಾಡಬೇಕು. ಸರ್ಕಾರಕ್ಕೆ ಇದನ್ನು ತೋರಿಸ್ಬೇಕು. ತೋರಿಸಿಗೇಸಿ ನಾವು ರೈತರು ಸುಮಾರು ಒಂದು ಎಕರೆಗೆ ಏನಿಲ್ಲಪ್ಪ ಅಂದ್ರೆ 25,000 ರಿಂದ 30,000 ರೂಪಾಯಿ ಖರ್ಚು ಮಾಡ್ತೀವಿ. ಅಷ್ಟು ಕೊಡೋಕ್ಕಾಗಲಕ್ಕೂ ತಮ್ಮ ಸರ್ಕಾರ ಕಡೆಗಳಿಂದ ಪರಿಹಾರ ಏನು ಬರ್ತದ, ಪರಿಹಾರಕ್ಕಿಂತ ಒಂಚೂರು ಹೆಚ್ಚು ಕೊಟ್ರೆ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆಗ್ತದ. ಯಾಕಂದ್ರೆ ಕಟಾವ್ದು ಟೈಮ್ ಆಗ್ತದ. ಈಗೆಲ್ಲ ಕಂಡಬಿಟ್ರೆ ಪೂರ ರೈತರು ಲಾಸ್ ಆಗಿವಿ ನಾವು, ಇಲ್ಲನಲ್ಲ. ಆದ್ರೂ ಪರಿಹಾರ ಗೌರ್ಮೆಂಟ್ ಕಡೆಗಳಿಂದ, ನಮಗೆ ಸರ್ಕಾರ ಕಡೆಗಳಿಂದ ಪರಿಹಾರ ಬೇಕಂತೇಳಿ ನಾವು ಒಂದು ಕೇಳಿದಂಗೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಂಗ್ಯಾಳ ಗ್ರಾಮದ ಸುಮಾರು ವಾರ ಅನ್ನದೇ 15 ದಿನಗಳ ಕಾಲದಿಂದ ಮಳೆಯನ್ನು ಸುರಿತಿರೋದ್ರಿಂದ ಕಾರಣ ಸುಮಾರು ಇದೇನು ನೋಡ್ತಾ ಇರೋದಲ್ಲ, ಇದು ನಂದು 11 ಎಕರೆ ಜಮೀನು ನಂದಂತಲ್ಲ, ನಮ್ಮ ಊರಿಂದು ಸುಮಾರು ಸುತ್ತಮುತ್ತಲು ನಮ್ಮ ಊರಿನ ಆಜು ಬಾಜುದರಾಗಿರ್ಬೋದು, ನಮ್ಮ ಊರಿನ ಸುಮಾರು ನೂರಾರು ಎಕರೆ ಭೂಮಿಗಳು ಸಮೇತಕ್ಕೆ ಇದೇ ಥರ ಆಗ್ಯಾವ. ಕವಳ್ಯಾಗ ಎಲ್ಲ ಪೂರ ನೀರು ನಿಂತು ಬಿಟ್ಟವ. ನೀರು ನಿಂತಿಗೆಸಿ ಕೊಯ್ಯಕ್ಕೂ ಬರಂಗಿಲ್ಲ. ಈಗ ಏನು ಮಾಡ್ಬೇಕು, ಬುಡಕಿಂದು ಹುಲ್ಲು ಕೊಳತು ಬಿಟ್ಟದ. ಕೊಳತದಕ್ಕೆ ಏನು ಮಾಡೋಕ್ಕಾಗ್ಲಾರ್ದಂಗೆ ಆಗ್ಯದ. ಅಧಿಕಾರಿಗಳಿಗೆ ನಾವು ಹೋಗಿ ಕೇಳಿದೀವಿ, ತಲಾಟಿ ಕೇಳೀವಿ, ತಹಸೀಲ್ದಾರ್ಗೂ ಹೇಳಿವಿ. ಹೇಳಿದ್ರು ಅವ್ರು ಇನ್ನೂ ನಮ್ಗೆ ಮ್ಯಾಲಿಂದ DCಲಿಂದ ಆರ್ಡ್ರ್ ಆಗಿಲ್ಲ, ನಮ್ಗೆ ಅದ್ರ ಇನ್ನೂ ಬಜೆಟ್ ಇಲ್ಲ, ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ ಅಂತಾರೆ. 15 ದಿನ ಆದ್ರೂ ಇನ್ನೂ ಮಳೆ ಅನ್ನೋದು ತಡೆಯೋಕೆ ತಯಾರಿಲ್ಲ. ಮಳೆ ಬರೋ ಹಂಗೆ ಕಂಟಿನ್ಯೂ ಆದ, ಬೆಳಗ್ಗೆ ಮುಂಜಾನೆ ಬರ್ತದ, ರಾತ್ರಿ ಬರ್ತದ. ಇದೇ ಥರ ಹಿಂಗಾದ್ರೆ ನಾವು ರೈತರು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗಿಲ್ಲ, ಯಾರನ್ನ ಕೇಳ್ಬೇಕು? ಕೇಳಕ್ಕೆ ಹೋದ್ರೆ ತಲಾಟೆ ಅವರು ಇದ್ರೆ ನಮ್ಗಿನ್ನೂ ಏನು ಆರ್ಡ್ರ್ ಹಾಕಿಲ್ರಿ, ನಾವು ಆರ್ಡ್ರ್ ನಮ್ಮ ತಹಸೀಲ್ದಾರ್ ಸಾಹೇಬ್ ಆರ್ಡ್ರ್ ಮಾಡಿದ್ರೆ ನಾವು ಹೋಗಿ ನೋಡ್ತೀವಿ ಅಂತಾರೆ. ನೋಡಿದ್ರನ್ನ ಏನು ಕೊಡ್ತಾರ ಏನು ಬಿಡ್ತಾರ. ನಾವೆಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಗೇಸಿ ಗೊಬ್ಬರ ಎಣ್ಣೆ ಹಾಕಿ ಎಲ್ಲ ಹಾಕಿ ಈಗೇನು ಕಟಾವು ಮಾಡ್ಕೊಂಡು ನಾವು ರಾಶಿ ಮಾಡಿ ಮಾರಂಥದ್ದು ಮಾರೋ ಟೈಮಲ್ಲಿ ನಮ್ಗೆ ಈ ಥರ ಬಂದು ಗೇಸಿ ಹಿಂಗೆ ಆಗಿಬಿಟ್ಟದ. ಕವಳಿ ಅನ್ನೋದು ಏನಿಲ್ಲ. ಈ ಸಾರಿ ನಮ್ಮೂರಿನವ್ರಂತೂ ಪೂರ ಕಂಡಾಪಟ್ಟಿ ಲಾಸಲ್ಲಿ ಇದೀವಿ ಹೊರತು ಯಾರು ಒಬ್ಬರು ನಿಂತು ರಾಶಿ ಮಾಡೋಂಥದ್ದಿಲ್ಲ. ನೀರು ನೋಡ್ತಿರಲ್ಲ, ನೀರು ನೋಡ್ರಿ, ಈಗ ಮೊಳಕಾಲ ಮಟ್ಟ ನೀರು ನಿಂತು ಬಿಟ್ಟದ ಕವಳ್ಯಾಗ. ಈ ನಮ್ಮ ನೀರು ಅದ, ನೀರಾಗ ನಾವೆಲ್ಲ ಏನು ಮಾಡ್ಬೇಕು ಏನಿಲ್ಲ, ಯಾರಿಗೂ ಕೇಳಂಗಿಲ್ಲ ಹೇಳಂಗಿಲ್ಲ. ಇದಕ್ಕೆಲ್ಲ ಸರ್ಕಾರದವರು ಕೇಳಕ್ಕೆ ಇರಲ್ಲ, ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳನ್ನು ಯಾರನ್ನು ಇದ್ರ ಬಗ್ಗೆ ಕೇರ್ ಮಾಡವಲ್ರು, ಒಬ್ಬ ಅಧಿಕಾರಿಗಳನ್ನು ಕೇರ್ ಮಾಡವಲ್ರು.